ಅದೆಷ್ಟೋ ಒಂದು ರಾಷ್ಟ್ರಗಳು ಒಂದು ಭಾರತ ದೇಶಕ್ಕೆ ಒಂದು ಅತ್ಯಂತ ಒಂದು ಹಿಂದುಳಿದ ದೇಶ, ಅಷ್ಟೇ ಅಲ್ಲದೆ ಒಂದು ಬಡ ದೇಶ ಅಂತ ಹೇಳಿ ಒಂದು ಟೀಕೆಗಳನ್ನು ಮಾಡ್ತಿರುವಂತಹ ಅದೆಷ್ಟೋ ರಾಷ್ಟ್ರಗಳು ಕೂಡ ಇವತ್ತು ಭಾರತ ದೇಶಕ್ಕೆ ಒಂದು ಕೈ ಎತ್ತಿ ಮುಗಿತಿದೆ. ಯಾಕೆ ಅಂತ ಕಾರಣ, ದಿನೇ ದಿನೇ ನಮ್ಮಲ್ಲಿ ಕೂಡ ಯಾವುದೇ ರೀತಿ ನಾವು ಕೂಡ ಯಾವುದಕ್ಕೆ ಕೂಡ ಕಮ್ಮಿ ಇಲ್ಲ ಅಂತ ಹೇಳಿ ದಿನೇ ದಿನೇ ನಮ್ಮ ಒಂದು ಯೋಜನೆಗಳ ಹೊಸ ಹೊಸ ಯೋಜನೆಗಳನ್ನು ನಾವು ಸ್ಥಾಪಿಸ್ತಾ ಇದ್ದೇವೆ. ಹಾಗಾಗಿ ಭಾರತ ದೇಶದವರು ಒಂದು ಭಾರತಾಂಬೆ ಮನಸ್ಸಿನವರು, ಒಂದು ತಾಯಿಯಂತಹ ಮನಸ್ಸಿನವರು ಅಂತ ಹೇಳ್ಬೋದು. ಭಾಷೆ, ಒಂದು ಧರ್ಮ ಅಥವಾ ಒಂದು ಸಂಸ್ಕೃತಿ ಅಥವಾ ಪದ್ಧತಿ ಅಥವಾ ಒಂದು ಏನೇ ಒಂದು ದೇಶ ಅಥವಾ ಒಂದು ನಾಡು ಅಂತ ಬಂದಾಗ ನಾವು ಯಾವುದೇ ರೀತಿಯಕ್ಕೂ ಕೂಡ ಒಂದು ಸಿದ್ಧರಾಗಿರ್ತೇವೆ. ಪ್ರಾಣ ಕೊಡ್ಲಿಕ್ಕೆ ಕೂಡ ನಮ್ಮ ದೇಶದವರು ಸಿದ್ಧರಾಗಿರ್ತೇವೆ. ಅಷ್ಟೇ ಅಲ್ಲದೆ ಇನ್ನೊಂದು ದೇಶವನ್ನು ಕೂಡ ನಾವು ಒಂದು ಆತ್ಮೀಯತೆಯಿಂದ ನೋಡ್ತೇವೆ. ಅದೇ ರಾಷ್ಟ್ರ ನಮಗೆ ಒಂದು ಕೆಟ್ಟು ತಿರುಗಿ ಬಿದ್ದಾಗ ಕೂಡ ನಮಗೆ ಅವರ ಜೊತೆ ಒಂದು ಯುದ್ಧ ಮಾಡ್ಲಿಕ್ಕೆ ಕೂಡ ನಾವು ಒಂದು ಗಟ್ಟಿ ಮುಟ್ಟರಾಗಿದ್ದೇವೆ ಅಂತ ಹೇಳಿ ಭಾರತ ದೇಶ ಪದೇ ಪದೇ ಒಂದು ತೋರಿಸ್ತಾನೆ ಇರ್ತಾರೆ. ಗೂಗಲ್ ಆಪ್ಸ್ ನಾವೆಲ್ಲರೂ ಕೂಡ ಬಳಸ್ತೇವೆ. ಆದ್ರೆ ನಮ್ಮ ಭಾರತ ಮಾತೆಯ ಮಡಿಲಲ್ಲಿ ಹುಟ್ಟಿದ ಒಂದು ಕಂಪನಿ ಕೂಡ ಇದೆ, ಅದು ಜೋಹೋ. ಕೇಂದ್ರ ಸಚಿವ ಅಶ್ವಿನ್ ವೈಷ್ಣವ್ ಅವರು ಪ್ರದೇಶೀಯವಾದ ಜೋಹೋ ಪ್ಲಾಟ್ಫಾರ್ಮ್ ಬಳಸುವುದಾಗಿ ಹೇಳಿದ್ದಾರೆ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವದೇಶಿ ವಸ್ತು ಮತ್ತು ಸೇವೆಗಳನ್ನು ಬಳಸುವ ಕರೆಗೆ ಅನುಗುಣವಾಗಿದೆ. ಜೋಹೋ ಇಪ್ಪತ್ತೈದು ವರ್ಷಗಳು ಹೆಚ್ಚು ಕಾಲ ಸಾಫ್ಟ್ವೇರ್ ಅನ್ನು ರಚಿಸುವಂತಿದೆ ಮತ್ತು ಡೇಟಾ ಗೌಪ್ಯತೆ ಹಾಗೂ ತಡೆರಹಿತ ತಂತ್ರಜ್ಞಾನ ಅಳವಡಿಸಿಕೊಂಡಿದೆ. ವಿಶ್ವದಾದ್ಯಂತ ನೂರು ಮಿಲಿಯನ್ಗಿಂತಲೂ ಹೆಚ್ಚು ಬಳಕೆದಾರರನ್ನು ಹೊಂದಿದೆ. ಹಾಗಾಗಿ ಇನ್ನು ಕೆಲವರಿಗೆ ಗೊತ್ತಿಲ್ಲ, ಒಂದು ಜೋಹೋ ಆ್ಯಪ್ಗಳ ಅಂದ್ರೆ ಈ ಜಿಮೇಲ್ ಯಾವ ರೀತಿಯಾಗಿ ಒಂದು ಆ ಒಂದು ಕೆಲಸವನ್ನು ಮಾಡ್ತದೆ ಅಷ್ಟೇ ವೇಗದಲ್ಲಿ ಅಥವಾ ಅದೇ ರೀತಿಯಾಗಿ ಜೋಹೋ ಎನ್ನುವುದು ಕೂಡ ಇದು ನಮ್ಮ ಒಂದು ಸ್ವದೇಶಿ ಆ್ಯಪ್. ಹಾಗಾಗಿ ನಾವು ಒಂದು ಇಂತಹ ಆ್ಯಪ್ಗಳನ್ನು ನಮ್ಮ ಸ್ವದೇಶಿಯದಲ್ಲಿ ಒಂದು ಬೆಳೆಸಿದಂತಹ ಒಂದು ಭಾರತ ಮಾತೆ ಮಡಿಲಲ್ಲಿ ಹುಟ್ಟಿರುವಂತಹ ಈ ಒಂದು ಆ್ಯಪ್ಗಳನ್ನು ಬಳಸೋದ್ರ ಮುಖಾಂತರ ದೇಶಕ್ಕೆ ಕೂಡ ಒಂದು ಪ್ರಗತಿ ಹೊಂದ್ತದೆ. ಅಷ್ಟೇ ಅಲ್ಲದೆ ನಮ್ಮ ದೇಶದ ಒಂದು ಗೌರವ ಕೂಡ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತದೆ. ಅಷ್ಟೇ ಅಲ್ಲದೆ ಒಂದು ಇಂತಹ ಆ್ಯಪ್ಗಳನ್ನು ಕಂಡು ಹಿಡಿಯೋರಿಗೆ ಇನ್ನೂ ಕೂಡ ಒಂದು ಉನ್ನತ ಇದೇ ರೀತಿ ಆ್ಯಪ್ಗಳನ್ನು ಹುಡುಕ್ಲಿಕ್ಕಾಗಿರ್ಬೋದು, ಹೊಸ ತಂತ್ರಜ್ಞಾನ ಹುಡುಕ್ಲಿಕ್ಕಾಗಿರ್ಬೋದು, ಅವರಿಗೂ ಕೂಡ ಸಹಾಯ ಆಗ್ತದೆ ಅಂತ ಹೇಳ್ತಾ, ಯಾರಿಗೆಲ್ಲ ಗೊತ್ತಿಲ್ಲ, ಅಷ್ಟೇ ಅಲ್ಲದೆ ತುಂಬಾ ಜನರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ಅವರ ಮುಖಾಂತರ ಒಂದು ಶೇರ್ ಮಾಡಿ. ಅಷ್ಟೇ ಅಲ್ಲದೆ ನಮ್ಮ ದೇಶ ಒಂದು ಪ್ರಗತಿ ಹೊಂದಬೇಕು, ಅಷ್ಟೇ ಅಲ್ಲದೆ ನಾವು ಒಂದು ಉನ್ನತ ಮಟ್ಟದಲ್ಲಿ ಇರಬೇಕು. ಯಾವ ರಾಷ್ಟ್ರಗಳ ನಮ್ಮನ್ನು ಒಂದು ಕೀಳು ಭಾವನೆಯಿಂದ ನೋಡ್ತಿದ್ರು ಅವರೆಲ್ಲರೂ ಕೂಡ ನಮ್ಮ ಕಾಲ್ಬುಡಕ್ಕೆ ಬರುವಂತಹ ದೇಶ ನಮ್ಮದಾಗ್ಬೇಕು ಅನ್ನೋದೇ ನನ್ನ ಆಶೆ. ಹಾಗಾಗಿ ಅದೇ ರೀತಿಯಾಗಿ ವಾಟ್ಸಪ್ ಕೂಡ ನಾವು ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ತೇವೆ. ಆ ಒಂದು ಆರ್ ಟಿ ಅಂತ ಹೇಳಿ ಆ್ಯಪ್ ಕೂಡ ಬಂದಿದೆ, ನಾನೆಲ್ಲ ಕೂಡ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ. ಹಾಗಾಗಿ ದಯವಿಟ್ಟು ಸ್ವದೇಶಿ ಆ್ಯಪ್ಗಳಿಗೆ ಒಂದು ಬೆಂಬಲವನ್ನು ಕೊಡಿ, ಅಷ್ಟೇ ಅಲ್ಲದೆ ಪ್ರೋತ್ಸಾಹವನ್ನು ಕೊಡಿ. ಪ್ರತಿಯೊಬ್ಬರು ಕೂಡ ಸ್ವದೇಶಿ ಆ್ಯಪ್ಗಳನ್ನು ಬಳಸುವ. ನಮ್ಮ ಕೈಯಲ್ಲಿದೆ ಶಕ್ತಿ, ನಮ್ಮ ಮನದಲ್ಲಿ ಉತ್ಸಾಹ, ಭಾರತದ ಮಣ್ಣಿನ ಸುವಾಸನೆ ಇದೆ ನಮ್ಮ ಪ್ರಭಾತದ ನಾದ. ವಿದೇಶಿ ತಂತ್ರದ ಬಂಧನವು ತೊರೆದು ಸ್ವದೇಶದ ದಾರಿ ಹಿಡಿಯೋಣ. ನಮ್ಮ ಜನ, ನಮ್ಮ ಭಾಷೆ, ನಮ್ಮ ಕನಸುಗಳನ್ನು ಕಾಪಾಡೋಣ. ಸ್ವದೇಶಿ ಆ್ಯಪ್ ನವ ಭಾರತದ ನಂಬಿಕೆ. ದೇಶದ ಪ್ರಗತಿಗೆ ನಾವೆಲ್ಲರೂ ಬೆಳಕಿನ ದೀಪಕ್ಕೆ. ಹಲವು ಆ್ಯಪ್ಗಳಿವೆ, ಆದರೆ ಹೃದಯದ ಸಮ್ಮತವೇನು? ಸ್ವದೇಶ ಪ್ರಯತ್ನದಲ್ಲಿ ಇರುವುದು ನಿಜವಾದ ಬೆಲೆವು. ಮೇಕ್ ಇನ್ ಇಂಡಿಯಾ ಮಾತಲ್ಲ, ಅದು ನಮ್ಮ ಕರ್ತವ್ಯ. ದೇಶದ ಗರ್ವ ಉಳಿಸುವುದು ನಮ್ಮ ಧರ್ಮ ಅಥವಾ ನಮ್ಮ ಕರ್ತವ್ಯ ಅಥವಾ ನಮ್ಮ ಭಕ್ತಿಯಾಗಿದೆ. ಆದ್ದರಿಂದ ಇಂದು ನಾವೆಲ್ಲರೂ ಪ್ರತಿಜ್ಞೆ ಮಾಡೋಣ, ಸ್ವದೇಶಿ ಆ್ಯಪ್ ಬಳಸಿ ಭಾರತವನ್ನು ಉಜ್ವಲಗೊಳಿಸೋಣ.